ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Noshitha Bymana YouTube ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ನನ್ನ ಚಾನಲ್ಗೆ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೆ ಫುಲ್ ಮಂಜು, mist mist ಬೀಳ್ತಾ ಇದೆ. ಇಬ್ಬನಿ ಅಂತ ಹೇಳ್ತಾರೆ, ಇಬ್ಬನಿ ಬೀಳ್ತಾ ಇದೆ.
ಹಾಗೆ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಕ್ಕಿ ರೊಟ್ಟಿ ಮತ್ತು ನೈಟ್ ಮಟನ್ ಸಾಂಬಾರು ಮಾಡಿದ್ವಿ ಅಂತ ಹೇಳಿದ್ನಲ್ಲ, ಸೊ ಮಟನ್ ಸಾಂಬಾರು. ನಮ್ಮ ಕಡೆ ಜಾಸ್ತಿ ಅಕ್ಕಿ ರೊಟ್ಟಿನೇ ಮಾಡ್ತಾರೆ ಮಾರ್ನಿಂಗ್ ಟೈಮು.
ಇವತ್ತು ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಫುಲ್ಲು ಇವಾಗ ವಿಡಿಯೋ ಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿದ್ರೆ ಫುಲ್ ಬಿಸಿಲಿದೆ ನೋಡಿ, ಕಾಣಿಸ್ತಾ ಇದೆಯಲ್ಲ, ಹೆವಿ ಬಿಸಿಲು. ಹೊರಗಡೆ ಕಾಲಿಡೋದಕ್ಕೂ ಕೂಡ ಆಗ್ತಾ ಇಲ್ಲ. ಸೊ ಮನೆ ಒಳಗಡೆನೇ ಕುತ್ಕೊಂಡಿದ್ದೀವಿ. ಹಾಗೆ ಅಮ್ಮ ಪಾಪ ಜೊತೆ ಆಟಾಡ್ತಾ ಇದ್ದಾರೆ, ಡ್ಯಾಡಿ ಹೊರಗಡೆ ಹೋಗಿದ್ದಾರೆ. ಬಿಸಿಲಿಗೆ ಕಣ್ಣು ಬಿಡೋದಕ್ಕೂ ಕೂಡ ಆಗಲ್ಲ ಫ್ರೆಂಡ್ಸ್. ನೋಡಿ ಹೇಗಿದೆ ಅಂತ ಬಿಸಿಲು. ಫ್ರೆಂಡ್ಸ್, ನಾನು ನಿಮಗೆ ಹೇಳಿದ್ದೆ ಮೊನ್ನೆ ಅಂಟ್ವಾಳಕಾಯಿ ಅಂತ ಒಂದು ತೋರಿಸಿದ್ದೆ. ಅದರಲ್ಲಿ ಹಿಂದಿನ ಕಾಲದಲ್ಲಿ ಸೋಪೆಲ್ಲ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ಆ್ಯಂಡ್ ಇದನ್ನು ನೊರೆ ಬರುತ್ತೆ ಇದರಲ್ಲಿ ಅಂತ ಹೇಳಿದ್ದೆ. ಬಟ್ಟೆ ಎಲ್ಲ ವಾಶ್ ಮಾಡೋದಕ್ಕೆ ಇದನ್ನೇ ಯೂಸ್ ಮಾಡ್ತಾರೆ ಅಂತ. ಇದು ಬನ್ನಿ ತೋರಿಸ್ತೀನಿ ಎಷ್ಟು ನೊರೆ ಬರುತ್ತೆ ಅಂತ. ಮತ್ತು ಇದನ್ನು ಇದು ಸಿಲ್ವರ್ ಮತ್ತು ಗೋಲ್ಡ್ ಎಲ್ಲ ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ಈ ಕಾಲ್ಸೈನು ಎಲ್ಲ ಯೂಸ್ ಮಾಡಿ ಮಾಡಿ ಫುಲ್ ಬ್ಲ್ಯಾಕ್ ಆಗಿರುತ್ತೆ ಅಲ್ವಾ, ಸೊ ಇದನ್ನ ಹಾಕ್ಬಿಟ್ಟು ತೊಳೆದ್ರೆ ಬೇಗ ಕ್ಲೀನ್ ಆಗುತ್ತೆ. ತೋರಿಸ್ತೀನಿ ಬನ್ನಿ ಹೇಗೆ ಇದಾಗತ್ತೆ ಅಂತ. ಫ್ರೆಂಡ್ಸ್, ನಾನು ಏನು ಕಾಯಿ ತಗೊಂಡಿದ್ದೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ನೋಡಿ, ಈ ಥರ ನೊರೆ ಬರುತ್ತೆ. ಯಾರೋ ಹೋಗ್ತಾ ಇದ್ದಾರೆ ರೋಡಲ್ಲಿ, ಈ ಕಡೆ ನೋಡ್ಕೊಂಡು ಹೋಗ್ತಿದ್ದಾರೆ. ಇವಳು ಏನು ಮಾಡ್ತಿದ್ದಾಳಪ್ಪ ಕೂತ್ಕೊಂಡು ಹೀಗೆ ಅಂತ. ನೋಡಿ, ಈ ಥರ ಬರುತ್ತೆ. ನಮ್ಮ ಪಿಂಕಿ ನೀರು ಕುಡಿತಾ ಇದ್ದಾಳೆ ನೋಡಿ. ಏ ಪಿಂಕಿ, ಪಿಂಕು.
ಫ್ರೆಂಡ್ಸ್, ಹಾಗೆ 4 ಗಂಟೆಗೆ ಅಮ್ಮ ಉಪ್ಪಿಟ್ಟು ಮಾಡೋದಕ್ಕೆ ಅಂತ ಹೇಳಿದ್ರು. ಸೊ ಉಪ್ಪಿಟ್ಟಿಗೆ ಕ್ಯಾರೆಟು ಮತ್ತು ಬೀನ್ಸ್ ಇತ್ತು, ಬೀನ್ಸ್ ಹಾಕಲಿಲ್ಲ. ಈರುಳ್ಳಿ, ಹಸಿಮೆಣಸು ಎಲ್ಲನೂ ಕಟ್ ಮಾಡಿ ಇಟ್ಟು ರವೆ ಹುರ್ಕೊಳ್ಳೋಕ್ಕೆ ಅಂತ ರವೆ ತೆಗಿಯೋಕ್ಕೆ ಅಂತ ಹೋದ್ವಿ. ಬಟ್ ರವೆ ಸ್ವಲ್ಪ ಕಡಿಮೆ ಇತ್ತು. ಸೊ ಉಪ್ಪಿಟ್ಟು ಬೇಡ ಅಂತ ರವೆ ಅದನ್ನ ಕ್ಯಾನ್ಸಲ್ ಮಾಡಿದ್ವಿ. ಮತ್ತು ಆಲ್ರೆಡಿ ಕಟ್ ಮಾಡಿರೋವಂಥ ಕ್ಯಾರೆಟ್, ಈರುಳ್ಳಿ, ಹಸಿಮೆಣಸನ್ನೆಲ್ಲ ಏನು ಮಾಡೋದು ಅಂತ ಥಿಂಕ್ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಬ್ರೆಡ್ ಇತ್ತು. ಸೊ ಬ್ರೆಡ್ ಪಕೋಡ ಮಾಡೋಣ ಅಂತ ಅದನ್ನೇ ಯೂಸ್ ಮಾಡಿಕೊಂಡು ಬ್ರೆಡ್ ಪಕೋಡ ರೆಡಿ ಮಾಡ್ತಾಯಿದ್ದೀನಿ. ಬ್ರೆಡ್ ಪಕೋಡ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ.
ಫ್ರೆಂಡ್ಸ್, ಬ್ರೆಡ್ ಪಕೋಡ ಮಾಡೋದಕ್ಕೆ ನಾನು ಇಲ್ಲಿ 1 ಕಪ್ಪಷ್ಟು ರೈಸ್ ಫ್ಲೋರ್ನ ತಗೊಳ್ತಾ ಇದ್ದೀನಿ. ಅದಕ್ಕೆ ನಾನು ಆಲ್ರೆಡಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಕ್ಯಾರೆಟು, ಈರುಳ್ಳಿ, ಹಸಿಮೆಣಸು, ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಮತ್ತು ಸ್ವಲ್ಪ ಸಾಲ್ಟು, ನಿಮಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನು ಆ್ಯಡ್ ಮಾಡಿ. ಜೊತೆಗೆ ಈ ಬ್ರೆಡ್ ಏನಿದೆ, ಈ ಬ್ರೆಡ್ಡನ್ನು ನೀರಲ್ಲಿ ನೆನೆಸ್ಬಿಟ್ಟು ಫುಲ್ಲು ಸ್ಮೂತ್ ಆಗಿರುತ್ತಲ್ಲ, ಅದನ್ನು ಈ ಅಕ್ಕಿ ಹಿಟ್ಟು ಜೊತೆ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ನೀವು ಚಪಾತಿ ಹಿಟ್ಟು ಯಾವ ಥರ ಕಲಿಸ್ತೀರೋ ಆ ಥರ ಕಲಿಸ್ಕೊಳ್ಳಿ. ಆ ಥರ ಕಲಿಸ್ಬಿಟ್ಟು ಟೇಸ್ಟ್ ನಿಮಗೆ ಖಾರ ಸ್ವಲ್ಪ ಜಾಸ್ತಿ ಬೇಕಂದರೆ ನೀವು ಚಿಲ್ಲಿ ಪೌಡರ್ ಕೂಡ ಆ್ಯಡ್ ಮಾಡ್ಬೋದು. ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪು ಕೂಡ ಆ್ಯಡ್ ಮಾಡಬಹುದು. ಇದನ್ನು ನೀವು ಚಪಾತಿ ಹಿಟ್ಟದು ಅದಕ್ಕೆ ಕಲಿಸ್ಕೊಂಡು ಯಾವ ಥರ ಶೇಪ್ ಬೇಕೋ ಆ ಥರ ಶೇಪ್ ಅದಕ್ಕೆ ಶೇಪಲ್ಲಿ ಅದನ್ನು ರೆಡಿ ಮಾಡಿ ಇಟ್ಕೊಂಡು ಯಾವ ಥರ ಬೇಕೋ ಆ ಥರ ಶೇಪ್ನ ರೆಡಿ ಮಾಡಿಟ್ಕೊಳ್ಳಿ. ನೆಕ್ಸ್ಟು ಎಣ್ಣೆಗೆ ಹಾಕ್ಬಿಟ್ಟು ತೆಗೀರಿ ಫ್ರೆಂಡ್ಸ್. ಬ್ರೆಡ್ ಪಕೋಡ ರೆಡಿ ಆಗಿಬಿಡತ್ತೆ, ತುಂಬ ಈಸಿ. ಆ್ಯಕ್ಚುಲಿ ನಾನು ಬ್ರೆಡ್ ಪಕೋಡ ಮಾಡೋ ಪ್ಲ್ಯಾನೇ ಇರಲಿಲ್ಲ. ಸಡನ್ನಾಗಿ ಇವಾಗ ಉಪ್ಪಿಟ್ಟು ಕ್ಯಾನ್ಸಲ್ ಆಯ್ತಲ್ವ, ಸೊ ಬ್ರೆಡ್ಡು 6 ಸ್ಲೈಸ್ ಅಷ್ಟೇ ಇದ್ದಿದ್ದು, ಅದರಲ್ಲೇ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂತು, ಟ್ರೈ ಮಾಡಿ ಫ್ರೆಂಡ್ಸ್ ಒಂದ್ಸಲ.
ಫ್ರೆಂಡ್ಸ್, ಸ್ನ್ಯಾಕ್ಸ್ ಎಲ್ಲ ತಿಂದಾದಮೇಲೆ ಅಮ್ಮ ಹಾಲು ಕರ್ಕೊಂಡು ಬಂದರು. ಸೊ ಬೆಳಗ್ಗೆ ಹಾಲು ಕರೆದಿರಲಿಲ್ಲ, ಸೊ ಈವ್ನಿಂಗಿಗೆ ಸ್ವಲ್ಪ ಜಾಸ್ತಿ ಇತ್ತು. ಅದನ್ನು 1 ಲೀಟ್ರಷ್ಟು ಹಾಲನ್ನ ತೆಗೆದಿಟ್ಟಿರು, ನಾಳೆ ಪನ್ನೀರಿಲ್ಲ ಅಂತ ಹೇಳಿದ್ರೆ ರಸಗುಲ್ಲ ಏನಾದರೂ ಮಾಡೋಣ ಅಂತ ಹೇಳಿದೆ ಅಮ್ಮನಿಗೆ. ಸೊ ಒಂದು ಸ್ವಲ್ಪ ಹಾಲನ್ನ ಹಾಗೆ ತೆಗೆದಿಟ್ಟಿದ್ದಾರೆ, ನಾಳೆ ಏನು ಮಾಡೋದು ಅಂತ ನೋಡೋಣ. ನೆಕ್ಸ್ಟು ಸಂಜೆ ಸಾಂಬಾರಿಗೆ ಅಮ್ಮ ಮನೇಲಿ ಒಂದು ಸ್ವಲ್ಪ ತರಕಾರಿ ತಂದು ತೆಗೆದಿಟ್ಟಿರೋದಿತ್ತು. ಅದ್ರ ಜೊತೆಗೆ ನುಗ್ಗೆಕಾಯಿ ಮರದಲ್ಲಿರೋದು ಸ್ವಲ್ಪ ಒಂದೆರಡು ಮೂರಷ್ಟು ಫುಲ್ ಬೆಳೆದೋಗೋದಕ್ಕಾಗಿತ್ತು. ಸೊ ಅದನ್ನು ಕೇಳ್ತಾ ಇದ್ದಾರೆ ಅಮ್ಮ, ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿದ್ರು. ತುಂಬ ತುದಿನಲ್ಲಿದೆ, ಕೀಳೋದಕ್ಕೆ ಕುಯ್ಯೋದಕ್ಕೆ ತುಂಬ ಕಷ್ಟ ಇದೆ ಅದು. ಎರಡೇ ಫೈನಲಿ ಎಲ್ಲ ಟ್ರೈ ಮಾಡಿ ಮಾಡಿ ಎರಡೇ ಕೀಳೋದಕ್ಕಾಗಿದ್ದು, ನಮಗೆ ಎಲ್ಲ ಮರ ತುದಿನಲ್ಲೇ ಉಳ್ಕೊಬಿಟ್ಟಿದೆ. ಜಾಸ್ತಿ ಫೋರ್ಸ್ ಮಾಡಿ ಕೀಳೋದಕ್ಕೆ ಹೋದರೆ ಮರ ಕೊಂಬೆ ಮುರಿದೋಗ್ಬಿಡತ್ತೆ. ಸೊ ಎರಡರಲ್ಲೇ ಸಾಂಬಾರು, ಅಂದರೆ ಬೇರೆ ತರಕಾರಿನೂ ಇದೆ ಅಲ್ವಾ, ಸೊ ಎಲ್ಲ ಮಿಕ್ಸ್ ಮಾಡಿ ತರಕಾರಿ ಸಾಂಬಾರು ಮಾಡ್ತಾಯಿದ್ದಾರೆ.
ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Okay, bye.